ನಿನ್ನ ಕುರಿತು. ನಿನ್ನ ನೋಡುವ ತನಕ ಹೆಚ್ಚಾದಾಗ, ನಿನ್ನ ನೋಡುವ ತವಕ ಹೆಚ್ಚಾದಾಗ, ನನ್ನ ಮನದ ಆಸೆ ಹುಚ್ಚಾದಾಗ, ನಿನ್ನ ಸೇರುವ ಬಯಕೆ ನನಗಾದಾಗ, ನನ್ನ ಭಾವನೆಗೆ ನೀ ಎಡೆಕೊಟ್ಟಾಗ, ನೂರೊಂದು ಆಸೆಗಳು ಒಂದು ಕ್ಷಣದಲ್ಲಿ ಹುಟ್ಟುವವು ನನ್ನ ಹೃದಯದ ಪಟದಲ್ಲಿ. ಬಾನಂಚಿನ ಆ ಚಂದ್ರನಂತೆ ಮನದಂಚಿನ ಮನ ಮನದಂಚಿನಲ್ಲಿ ನೀ ಬಂದು ನಿಂತೆ. ಆಸೆಗಳು ಹುಟ್ಟಲು ನೀನೇ ಕಾರಣ, ಮರೆಯಲಾಗದು ಈಗ ಒಂದು ಕ್ಷಣ. ಬಾನಿ ಬಾನಿ ನನ್ನನ್ನು ಬಂದು ಬಳಸು, ಆಗಲೇ ಮರೆಯುವೆನು ನನ್ನ ಕನಸು. ನೀನಿಲ್ಲದೆ ಸದಾ ಒಂದು ಕ್ಷಣ ಇರಲಾರದು ಈಗ ನನ್ನ ಮನ. ಮನದಲ್ಲಿ ನೀ ಬಂದು ನೆಲೆ ನಿಂತಾಗ, ಮನಸ್ಸಿನ ಆಸೆಯು ಪುಟಿದೆದ್ದಾಗ, ಭಾವನೆಗಳ ಹೆಡೆಮೆಟ್ಟಿ ನೀ ನಿಂತಾಗ, ಹುಚ್ಚೆದ್ದು ಓಡುವೆನು ನೀ ಬರದಾಗ. ನೀ ಬಂದು ನನ್ನ ಬಳಿ ನಿಂದಾಗ ಹಾಡುವೆನು ನಾನು ಉದಯರಾಗ. ಹುಚ್ಚುಡುಗ ನೀನೆಂದು ನನ್ನ ನೀ ಜರಿದೆ, ಹುಚ್ಚುಡುಗಿ ನೀನೆಂದು ನಾನಿನ್ನ ಕರೆದೆ. ನಿನಗಾಗಿ ನಾನು ಜಗವನ್ನೇ ಮರೆವೆ, ಆದರೂ ನೀ ನನ್ನ ಮರೆವೆ. ನಿನ್ನ ಸನಿಹವು ನನಗಿಂದು ಬೇಕು, ನೀನಿಲ್ಲದಿರುವಾಗ ಯಾರಿನ್ನೂ ಬೇಕು. ಆಕಾಶ ಕೆಳಬಿದ್ದು ಪಾತಾಳ ಕಿಳಿಯಲಿ, ನಾನಿನ್ನ ಬಿಡದೆ ಕರೆದೊಯ್ಯುವೆ ನೀಗಲೇ. ದೂರವಾಣಿಯಲ್ಲಿ ನಾನಿನ್ನ ವಾಣಿ ಆಲಿಸುವೆ, ಆದರೂ ಯಾರೆಂದು ನೀ ನನ್ನ ಕೇಳುತ್ತಿರುವೆ. ದುರಾಸೆ ಇಲ್ಲ ನನಗೀಗಲೇ, ನಿರಾಸೆ ಮಾಡದಿರು ನನ್ನ ಕೋಗಿಲೆ. ಬಂದು ನೀ ನನ್ನನ್ನು ಒಮ್ಮೆ ರಮಿಸು, ಆಗಲೇ ಬರುವುದು ನನಗೆ ಹುಮ್ಮಸ್ಸು. ಇಟ್ಟೇನು ನಿನಗಾಗಿ ನನ್ನ ಮನಸ್ಸು, ಮುರಿಯದಿರು ನೀನೀಗ ನನ್ನ ಕನಸು. ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳು. ಅದು ಆಟದಲ್ಲಿ ಸೇರ್ಕೊಂಡಿತ್ತು ಯಾವತ್ತು.